manasa ಅರಿಯೇ ನಿನ್ನ ಮನಸ, ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳಿಗೆ ತಾನೇ. ಹರಿಯುವ ನೀರು ಹರಿಯುವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿಯುವುದು ಈಳಿಗೆ ತಾನೇ. ಅದರಂತೆ ಈ ಬದುಕು ಮೃದುವಂತೆ ಈ ಮನಸ್ಸು, ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.
ಬಂದೆ ಬಂದೆ ಬಂದೆ, ಬನ್ನಿ ಬನ್ನಿ ಬನ್ನಿ. ಅಮ್ಮ, ಮೆತ್ತಿಗೆ ಮೆತ್ತಿಗೆ ಮೆತ್ತಿಗೆ, ಬನ್ನಿ ಬನ್ನಿ.
ಅಯ್ಯೋ, ಏನಾಯ್ತು ರೀ?
ಏನೂ ಆಗಿಲ್ಲಮ್ಮ, ಬನ್ನಿ ಒಳಗೆ ಹೋಗೋಣ.
ಮೆಲ್ಗೆ.
ಆಯ್ತು, ಮೆತ್ತಿಗೆ.
ಏನಾಯ್ತು? ಮೆಲ್ಗೆ ಮೆಲ್ಗೆ ಮೆಲ್ಗೆ.
ಹೇಳ್ತೀನಮ್ಮ, ಹೇಳ್ತೀನಿ. ಮೆತ್ತಿಗೆ.
ಏನಾಯ್ತು ರೀ?
ಅಮ್ಮ, ನೀವೇನು ಗಾಬರಿ ಆಗ್ಬೇಡಿ, ಇವ್ರಿಗೇನು ಆಗಿಲ್ಲ. ತುಂಬಾ ಬಿಸಿಲಲ್ವಾ, ಅದಕ್ಕೆ ಸುಸ್ತಾಗಿ ರಸ್ತೆಯಲ್ಲಿ ತಲೆ ತಿರುಗಿ ಬಿದ್ಬಿಟ್ರು.
ಎಲ್ ಬಿದ್ರಿ? ಸದ್ಯ ಏನೂ ಆಗಿಲ್ಲ ತಾನೇ ನಿಮ್ಗೆ?
ಅಯ್ಯೋ ದೇವ್ರೇ, ಏನು ಆಗಿಲ್ಲ ಕಣೆ, ಬಿಸಿಲಲ್ವಾ, ಆಯಾಸ ಆಗಿ ಬಿದ್ಬಿಟ್ಟಿದೆ. ಅಷ್ಟರಲ್ಲಿ ದೇವ್ರು ಬಂದಂಗ್ ಬಂದು ನನ್ನನ್ನು ಎಬ್ಬರಿಸಿ ಸಮಾಧಾನ ಮಾಡಿ ನೀರ್ ಕುಡಿಸಿ ಅವ್ರ ಕಾರೆಲ್ಲ ಕರ್ಕೊಂಬಂದ್ರು ಕಣೆ.
ತುಂಬಾ ಉಪಕಾರ ಆಯ್ತಪ್ಪ. ಯಾವ ಊರು ನಿಮ್ದು?
ಇಲ್ಲೇ ಹತ್ರ ಅಮ್ಮ, ನವಿಲೂರು. ದಾರಿಲಿ ಬರ್ತಾ ಇದ್ದೆ, ಅದೇ ಟೈಮಿಗೆ ಸರಿಯಾಗಿ ಇವರು ತಲೆ ಸುತ್ತಿ ರಸ್ತೆಗೆ ಬೀಳ್ತಾ ಇದ್ರು, ನೋಡಿ ಕರ್ಕೊಂಬಂದೆ. ಏನಮ್ಮ ವಯಸ್ಸಾಗಿದೆ, ಇಂಥ ಬಿಸಿಲಲ್ಲಿ ಹೀಗೆ ಒಬ್ಬೊಬ್ರು ಓಡಾಡ್ತಾ ಇದ್ರಲ್ಲ, ನೀವಾದ್ರೂ ಬುದ್ಧಿ ಹೇಳೋದಲ್ವಾ?
ಅವರೆಲ್ಲಪ್ಪ ನನ್ ಮಾತು ಕೇಳ್ತಾರೆ, ಅವ್ರ ಹಠನೇ ಅವ್ರಿಗೆ.
ನಾನೇನ್ ಬೇಕು ಬೇಕು ಅಂತ ಸುತ್ತಾಡ್ತೀನೇನೆ, ಪರಿಸ್ಥಿತಿ ಹಂಗದೆ. ನಾನು ಈ ವಯಸ್ಸಿನಲ್ಲಿ ಬಿಸಿಲಲ್ಲಿ ಸುತ್ತಾಡಕ್ ಕಾರಣನೇ ನಿನ್ನ ಮೊಮ್ಮಗಳು. ಅವಳಿಗೊಂದು ಗಂಟಾಕ್ಬಿಟ್ರೆ ಸಾಕು, ನಾನು ನಿನ್ನಂಗೆ ಮನೇಲಿ ಹಾಯಾಗಿರ್ತೀನಿ, ಸರಿನಾ?
ಬಂದವ್ರ ಮುಂದೆಲ್ಲ ಏನ್ರಿ ನಿಮ್ದು? ಅವಳನ್ನ ಏನಾರು ಅಂದೇ ಇದ್ರೆ ನಿಮ್ಗೆ ಸಮಯನೇ ಹೋಗಲ್ಲ ಅಂತ ಅನ್ಸುತ್ತೆ. ನೀವೇನು ತಿಳ್ಕೊಬೇಡಪ್ಪ, ಇವ್ರದ್ದು ಸ್ವಲ್ಪ ಮುಂಗೋಪ ಜಾಸ್ತಿ.
ಪರವಾಗಿಲ್ಲ ಬಿಡಿಮ್ಮ, ಸಮಸ್ಯೆ ಎಲ್ರ ಮನೇಲೂ ಇರೋದೇ ತಾನೆ.
ಲೇ, ಹೊರಗಡೆ ಬಿಸಿಲದ ಕಣೆ, ಇವರು ಸುಸ್ತಾಗವ್ರೆ, ಹೋಗಿ ಮಜ್ಜಿಗೆ ತಗೊಂಬೋಗಿ.
ಬರ್ತೀನಿ.
ಅಮ್ಮ, ನೀವು ಸುಮ್ಮನೆ ತೊಂದರೆ ತಗೋತಾ ಇದ್ದೀರಾ.
ಇಲ್ಲಪ್ಪ, ಪರವಾಗಿಲ್ಲ.
ಯಜಮಾನ್ರೆ, ಮನೇಲಿ ಯಾರೂ ಇಲ್ವಾ? ನೀವಿಬ್ರೇ ಇರೋದಾ?
ಅಯ್ಯೋ, ನಮ್ ಕತೆ ಏನಪ್ಪ ಕೇಳ್ತೀಯ? ಮಗ ಸೊಸೆ ಇದ್ರು, ಇಬ್ರು ರಸ್ತೆ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡ್ರು. ಈಗ ನಮ್ಮಿಬ್ರ ಜೊತೆಗೆ ನಮ್ಮ ಮೊಮ್ಮಗಳು ಮಾತ್ರ ಇರೋದು. ಕಾಣಿಸ್ತಾ ಇಲ್ವಲ್ಲ? ಲೇ ಮಾನಸ ಮನೇಲಿಲ್ವೇನೆ?
ಇಲ್ಲ ರೀ.
ಎಲ್ಲಿಗೆ ಕಳಿಸಿದ್ಯಾ ನಿನ್ ಮೊಮ್ಮಗಳನ್ನ?
ಅದು ಊರಲ್ಲಿ ಕಬಡ್ಡಿ ಆಟ ನಡೀತಾ ಇದೆಯಂತೆ, ಅದಕ್ಕೆ ಪಾರ್ವತಿ ಜೊತೆ ಹೋಗ್ತೀನಿ ಅಂತ ಅಂತ ಇದ್ದೆ.
ವಯಸ್ಸಿಗೆ ಬಂದ ಹುಡುಗಿ ಮನೇಲಿ ಇರ್ಬೇಕು, ಅದನ್ ಬಿಟ್ಟು ಬೀದಿ ಸುತ್ತ ಕಳ್ಸಿದ್ಯಾ? ಹೊರಗಡೆ ಹೋಗ್ಬೇಡ, ಮನೇಲಿ ಬಿದ್ದಿರು ಅಂತ ಬೈದು ಬುದ್ಧಿ ಹೇಳಕ್ಕಾಗ್ಲಿಲ್ಲ ನಿನಗೆ?
ಆಟ ನೋಡ್ಬೇಕು ಅಂತ ತುಂಬಾ ಆಸೆ ಪಟ್ಲು, ಅದಕ್ಕೆ ನಾನೇ ಕಳಿಸ್ದೆ. ಇನ್ನೇನು ಬಂದ್ಬಿಡ್ತಾಳೆ.
ಬರ್ಲಿ, ಮಾಡ್ತೀನಿ ಇವತ್ತು.
ಯಜಮಾನ್ರೆ, ಸಮಾಧಾನ ಮಾಡ್ಕೊಳ್ಳಿ. ನಮ್ಮ ತೋಟ ಹತ್ತಿರದಲ್ಲೇ ಇದೆ, ಒಂದ್ಸಲ ಎಲ್ಲ ಸೇರ್ಕೊಂಡು ಬನ್ನಿ.
ಆಯ್ತಪ್ಪ, ಬರ್ತೀವಿ. ಅಂದಂಗೆ ನಿಮ್ ತೋಟದಲ್ಲಿ ಏನೇನಪ್ಪ ಬೆಳಿತೀರಾ?
10 ಎಕರೆಯಲ್ಲಿ ಅಡಿಕೆ, ಮಿಕ್ಕಿದ 20 ಎಕರೆಯಲ್ಲಿ ಕಾಳುಗಳು, ತರಕಾರಿ ಎಲ್ಲ ಬೆಳೀತಾ ಇದ್ದೀನಿ.
ನಿನಗೆ ಮಕ್ಕಳು ಎಷ್ಟು ಜನ ಅವರಪ್ಪ?
ಏನ್ ಯಜಮಾನ್ರೆ ಹೇಗೆ ಕೇಳ್ತಾ ಇದ್ರಿ? ನನಗಿನ್ನೂ ಮದುವೆನೇ ಆಗಿಲ್ಲ.
ಇದೇನಪ್ಪ ಇಷ್ಟೊಂದು ಆಸ್ತಿವಂತ ಆಗಿದ್ರು ಇನ್ನೂ ಯಾಕಪ್ಪ ಮದುವೆ ಮಾಡ್ಕೊಳ್ಳಿಲ್ಲ?
ಹುಡುಗಿ ಇಷ್ಟ ಆಗ್ಬೇಕಲ್ಲ, ಹುಡುಗಿಗೂ ನಾನು ಇಷ್ಟ ಆಗ್ಬೇಕಲ್ಲ. ಹಾ, ನಮ್ಮನೆ ಗೃಹಲಕ್ಷ್ಮಿ ಆಗೋಳು ಎಲ್ಲಿದ್ದಾಳೋ ಏನೋ. ಕಾಲ ಕೂಡಿ ಬರೋರ್ಗೂ ಕಾಯ್ಬೇಕಲ್ಲ, ಕಾಯ್ತಾ ಇದ್ದೀನಿ.
ನಿನಗೇನಪ್ಪ ಕೊರತೆ ಇದೆ? ನೀನ್ ಹುಡುಕೋಕ್ ಮುಂಚೆನೆ ನಿನಗೆ ಹುಡುಗಿ ಸಿಕ್ಬಿಡ್ತಾಳೆ.
ನಿಮಗೆ ಹಾಗನ್ಸುತ್ತೆ, ಆದ್ರೆ ನನ್ನ ಕತೆ ಕೇಳಿದ್ರೆ ನೀವು ಖಂಡಿತ ಬೇಜಾರು ಮಾಡ್ಕೋತೀರಿ. ಈ ಪ್ರಪಂಚದಲ್ಲಿ ತುಂಬಾ ಒಳ್ಳೆಯವರಾಗಿರ್ಬಾರ್ದು. ಕೆಟ್ಟ ಜನರ ದೃಷ್ಟಿ ಬಿದ್ರೆ ಒಳ್ಳೆ ಜನ ಬದುಕೋದೇ ಕಷ್ಟ ಆಗ್ಬಿಡುತ್ತೆ. ಹಿಂದೆ ಯಾವತ್ತೋ ಓಬಿ ರಾಯನ್ ಕಾಲದಲ್ಲಿ ನಮ್ಮ ತಂದೆಯವ್ರಿಗೂ ಅವ್ರ ತಮ್ಮಂದ್ರಿಗೂ ಆಸ್ತಿಗೆ ಸಂಬಂಧಪಟ್ಟಾಗ ಜಗಳ ಆಗಿತ್ತಂತೆ. ಈಗಲೂ ಅದನ್ನೇ ಮುಂದಿಟ್ಕೊಂಡು ನಮ್ಮ ವಿರುದ್ಧ ಕತ್ತಿ ಮಸಿತಾ ಇದ್ದಾರೆ. ನಾನು ಏಳಿಗೆ ಕಂಡು ಹೊಟ್ಟೆ ಉರ್ಕೋತಾ ಇದ್ದಾರೆ. ನನ್ನ ಬಗ್ಗೆ ಬಾಯಿಗೆ ಬಂದಿದ್ದೆಲ್ಲ ಹೇಳಿ ನಮ್ಮ ಮನೆ ಹೆಸರು ಹಾಳು ಮಾಡ್ತಾ ಇದ್ದಾರೆ. ನಾನೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಪಟ್ರೆ ಅದನ್ನ ತಪ್ಪಿಸೋದಕ್ಕೆ ಶತ ಪ್ರಯತ್ನ ಮಾಡ್ತಾರೆ. ಯಜಮಾನ್ರೆ, ಮೊನ್ನೆ ಹೋಗಿ ಒಂದು ಹುಡುಗಿ ನೋಡ್ಕೊಂಡ್ ಬಂದೆ, ಒಪ್ಪಿಗೆನೋ ಕೊಟ್ಟಿದ್ದೆ. ಅಷ್ಟರಲ್ಲಿ ಇವರೆಲ್ಲ ಹೋಗಿ ನನ್ನ ಬಗ್ಗೆ ಅದೇನ್ ಕತೆ ಕಟ್ಟಿ ಹೇಳಿದ್ರೋ ಗೊತ್ತಿಲ್ಲ. ಹುಡುಗಿ ಕಡೆಯವರು ವಿಷಯ ಮುಂದುವರ್ಸ್ಲೇ ಇಲ್ಲ. ಒಂದು ಸಲ ನಾನು ತಿರುಗಿ ಬಿದ್ರೆ ಇವ್ರು ಬಾಯಿ ಮುಚ್ಚಿಸ್ಬೋದು. ಆದ್ರೆ ನಿಮ್ಮಂತ ದೊಡ್ಡವರು ಹೇಳ್ತಿರಲ್ಲ, ದುಷ್ಟರನ್ನ ದೂರ ಇಡ್ಬೇಕು ಅಂತ, ಅದಕ್ಕೆ ನಾನು ಸುಮ್ಮನೆ ಇದ್ದೀನಿ. ಅದೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ದೇವರೇ ನಮ್ ಜೊತೆ ಇರ್ಬೇಕಾದ್ರೆ ಇದಕ್ಕೆಲ್ಲ ನಾವ್ ಯಾಕೆ ಹೆದರ್ಬೇಕು ಹೇಳಿ?
ನೋಡಪ್ಪ, ಹೊಟ್ಟೆ ಕಿಚ್ಚು ಪಡೋ ಜನ ಎಲ್ಲಿಲ್ಲ ಹೇಳು? ಎಲ್ಲ ಕಡೆನೂ ಇರ್ತಾರೆ. ನಾವು ಅಂಥವ್ರ ಮಧ್ಯೆನೇ ಈಸ್ಬೇಕು, ಇದ್ದು ಜಯಿಸ್ಬೇಕು ಕಣಪ್ಪ.
ಯಜಮಾನ್ರೆ, ನನ್ನ ಕತೆ ಹೇಳಿ ನಿಮ್ಮ ಮನ್ಸನ್ನ ಕೆಡಿಸ್ಬಿಟ್ಟೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಂಗೆ ಟೈಮ್ ಆಯ್ತು, ನಾನು ಬರ್ತೀನಿ.
ಆಯ್ತು, ಒಟ್ ಬಾ. ಸಮಯ ಸಿಕ್ದಾಗೆಲ್ಲ ಮನೆ ಕಡೆ ಬಂದು ಹೋಗ್ತೀರಪ್ಪ.
ಆಯ್ತು ಯಜಮಾನ್ರೆ, ಹಾಗೆ ಮಾಡ್ತೀನಿ. ಬರ್ತೀನಮ್ಮ.
ಆಯ್ತಪ್ಪ. ರೀ, ಹುಡುಗ ತುಂಬಾ ಒಳ್ಳೆಯವನು ಅಂತ ಅನ್ಸುತ್ತೆ.
ಹೌದು ಕಣೆ, ಹುಡುಗ ತುಂಬಾನೇ ಒಳ್ಳೆಯವನು.
ನಮ್ಮ ಮಾನ್ಸಂಗೆ ತುಂಬಾ ಒಳ್ಳೆ ಜೋಡಿ. ಯಾಕ್ರಿ ಒಂದ್ಸತಿ ಕೇಳ್ಬಾರ್ದು?
ಲೇ, ನಾವಾಗಿ ನಾವು ಕೇಳಬಾರ್ದು ಕಣೆ. ಹಾ ಆಯ್ತು, ಯೋಚನೆ ಮಾಡ್ತೀನಿ.
ಮಾನಸ ಅರಿಯೇ ನಿನ್ನ ಮನಸ, ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ. ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳಿಗೆ ತಾನೇ. ಹರಿಯುವ ನೀರು ಹರಿಯುವುದು ಮಾತ್ರ ಇಳಿಜಾರಿಗೆ ತಾನೇ. ಕಾರ್ಮೋಡಗಳು ಮಳೆಯನ್ನು ಸುರಿಯುವುದು ಈಳಿಗೆ ತಾನೇ. ಅದರಂತೆ ಈ ಬದುಕು ಮೃದುವಂತೆ ಈ ಮನಸ್ಸು ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.